Biklu Shiva ಕೊಲೆ ಕೇಸ್ನ A1 ಆರೋಪಿಯಾದ ಜಗ್ಗ ಅಲಿಯಾಸ್ ಜಗದೀಶ್ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಬೆಂಗಳೂರಲ್ಲಿ rowdy sheeter ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹತ್ಯೆ ಕೇಸ್ನ ವಿಚಾರವಾಗಿ ಮತ್ತಿಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮತ್ತೊಂದು ಕಡೆ ಪೊಲೀಸರ ಕೈಗೆ ಸಿಗ್ತಾ ಇಲ್ಲ ಹತ್ಯೆ ಪ್ರಕರಣದ A1 ಆರೋಪಿ ಜಗ್ಗ ಅಲಿಯಾಸ್ ಜಗದೀಶ್. ಕೇಸ್ನಲ್ಲಿ ಭೈರತಿ ನಂಟನ್ನ ತಿಳಿಯೋದಕ್ಕೆ ಖಾಕಿ ಹರಸಾಹಸವನ್ನ ಪಡ್ತಾ ಇದೆ. ಏನ್ ಲಿಂಕ್ ಇದೆ, ಯಾವ ಕಾರಣಕ್ಕಾಗಿ ಅವರ ಹೆಸರು ಈ ಕೊಲೆ ಕೇಸ್ನಲ್ಲಿ ತಳಕು ಹಾಕೊಂಡಿದೆ? A1 ಆರೋಪಿ ಜಗದೀಶ್ ಬಂಧನದ ಬಳಿಕವೇ ಇನ್ನಷ್ಟು ವಿಚಾರಗಳು ಹೊರಗಡೆ ಬರಬೇಕು. ಜಗದೀಶ್ ಮತ್ತು ಭೈರತಿ ಬಗ್ಗೆ ಆರೋಪಿಗಳು ಯಾವುದೇ ರೀತಿಯಾದಂಥ ಹೇಳಿಕೆಯನ್ನ ಕೊಟ್ಟಿಲ್ಲ, ತುಟಿಕ್ ಪಿಟಿಕ್ ಅಂದಿಲ್ಲ. ಅರೆಸ್ಟ್ ಆಗಿರುವ ಯಾರೂ ಕೂಡ ಜಗ್ಗನ ಬಗ್ಗೆ ಬಾಯಿ ಬಿಟ್ಟಿಲ್ಲ ಅನ್ನುವಂಥದ್ದು ಗೊತ್ತಾಗಿದೆ. ಮತ್ತೊಂದು ಕಡೆ ರೌಡಿ ಶೀಟರ್ ಆಗಿರುವಂಥ ಜಗ್ಗ ಅಲಿಯಾಸ್ ಜಗದೀಶ್ ಮೇಲೆ ಹಲವು ಕೇಸ್ಗಳಿದೆ. ಅದರಲ್ಲಿ ಒಂದಷ್ಟು ಕೇಸ್ಗಳ ಆತನ ಮೇಲಿದೆ. ಇದು ಒಂದು ಕಡೆ ಆದರೆ ಈವರೆಗೂ ಕೂಡ ಆತನ ಸುಳಿವು ಸಿಕ್ಕಿಲ್ಲ, ಆತ ಪತ್ತೆಯಾಗಿಲ್ಲ. ಯಾಕೆ ಅಂತಂದ್ರೆ ನೋಡಿ, ಈಗ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಾಂಪೌಂಡ್ ಹಾಕಿದ್ರು. ಆ ಕಾಂಪೌಂಡ್ನ ವಿಚಾರವಾಗಿ ಬಿಕ್ಲು ಶಿವ ಮತ್ತೆ ಜಗ್ಗನ ನಡುವೆ ಗಲಾಟೆ ನಡೀತಾ ಇತ್ತು, ಕಿರಿಕ್ ನಡೀತಾ ಇತ್ತು. ಅದೇ ವಿಚಾರವಾಗೇನೆ ಅವರು ಕೊಲೆ ಮಾಡಿದ್ದಾರೆ ಅಂತೇಳಿ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಆರಂಭದಲ್ಲಿ ಒಂದಷ್ಟು ವಿಚಾರ ಗೊತ್ತಾಗಿತ್ತು. ಆಮೇಲೆ ಆತ ಇಲ್ಲಿವರೆಗೂ ಕೂಡ ಪತ್ತೆಯಾಗಿಲ್ಲ. ಆಮೇಲೆ ಈಗ ಬಂಧನಕ್ಕೊಳಗಾಗಿರುವಂಥ ಆರೋಪಿಗಳು ಯಾರೂ ಕೂಡ ಜಗ್ಗನ ಬಗ್ಗೆ ಬಾಯಿ ಬಿಟ್ಟಿಲ್ಲ. ಈ ಯಾವ ಕಾರಣಕ್ಕಾಗಿ ಕೊಲೆ ನಡೆದಿದೆ ಅದು ಗೊತ್ತಾಗಬೇಕು ಅಂತ ಅಂದ್ರೆ ಜಗ್ಗನ ಅರೆಸ್ಟ್ ಆಗಬೇಕು. ಆತ ಸಿಕ್ಕದ ಮೇಲೇನೆ ಈ ಕೊಲೆ ಕೇಸ್ಗೆ ಕಾರಣ ಏನು ಅಂತ ಗೊತ್ತಾಗುತ್ತೆ. ಆಮೇಲೆ ಆತನ ಹಿನ್ನೆಲೆ ತೋರಿಸ್ತಾ ಇದ್ದೀವಿ ನೋಡಿ. 1999, 95 ಕಳ್ಳತನದಲ್ಲಿ ಆತ ಭಾಗಿಯಾಗಿದ್ದ. ಒಂದು ಕಿಡ್ನಾಪ್ ಕೇಸಲ್ಲಿ 2001ರಲ್ಲಿ ಆತ ಭಾಗಿಯಾಗಿದ್ದ. ಅದರ ಜೊತೆಗೆ 2004ರಲ್ಲಿ ಮಾರಕಾಸ್ತ್ರದಿಂದ ವ್ಯಕ್ತಿಗೆ ಹಲ್ಲೆ ನಡೆಸಿದಂಥ ಕೇಸ್ ಕೂಡ ಆತ ಫೇಸ್ ಮಾಡ್ತಾ ಇದ್ದಾನೆ. ಇನ್ನು 2008ರಲ್ಲಿ KR ಪುರ ವ್ಯಾಪ್ತಿಯಲ್ಲಿ ಹಲ್ಲೆ ನಡೆದಿತ್ತು. ಆಮೇಲೆ 2016 ಹೆಣ್ಣೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಲ್ಲೂ ಕೂಡ ಹಲ್ಲೆ ಕೇಸಿದೆ. 2025 ಅಂದರೆ ಈಗ ಮೊನ್ನೆ ಮೊನ್ನೆ ಆದಂಥ ಕೊಲೆ, ಬಿಕ್ಲು ಶಿವ ಕೊಲೆ ಕೇಸ್ನ A1 ಆರೋಪಿಯಾಗಿದ್ದಾನೆ. ಹೀಗೆ 1995 ಹಿಡಿದು 2025ವರೆಗೂ ಕೂಡ ಸಾಲು ಸಾಲು ಪ್ರಕರಣಗಳನ್ನು ಆತ ಎದುರಿಸ್ತಾ ಇದ್ದಾನೆ. ಇದು ಆತನ ಬ್ಯಾಕ್ಗ್ರೌಂಡ್.